ತೊಗೊಂಬಂದು ಸೀದಾ ಖಾಲಿ ಮಾಡೋ ಪಾಯಿಂಟಿಗೆ ರಿವರ್ಸ್ ಹಚ್ಚೀನಿ. ಒಂಬತ್ತುವರೆಗೆ ಬರ್ತಾರಂತವ್ರೆ. ಅಲ್ಲಿ ಮಠ ಹಗ್ಗ ತಾಡ್ಪಲ್ ಹಚ್ಚಿದ್ರ ಆತಿಗೆ. ಮಾಲ್ ಏನು ಭಾಳ ಇಲ್ಲ, ಲೋಡ್ ಮಾಡಿ ತಾಡ್ಪಲ್ ಹಾಕಿ ನಿಂದ್ರಿಸಿದ್ದೆ. ಹಿಂಗೆ ಹಾಕ್ಯ ನೋಡ್ರಿ ತಾಡ್ಪಲ್. ಇದು ಗಂಗಾವತಿ ಟೋಲ್ ಇದೆ. ಇಲ್ಲಿ ಮಠ ಬಂದೀನಿ ಈಗ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ ಕೊಪ್ಪಳ. ಇಲ್ಲೇ ಐತಿ ಹೋಟೆಲ್ ನಾಷ್ಟಾದ್ದೆ. ಇಲ್ಲೇ ನಾಷ್ಟ ಮಾಡಿ ಹೋದ್ರ ಹೊತ್ತಿಗೆ ಇಲ್ಲೇ ಐತಿ. ಇಲ್ಲೇ ಸೈಡ್ ಹಾಕೊಂಡು ಎಲ್ಲಾರ. Welcome back to my channel. ಇವತ್ತು ಇಪ್ಪತ್ತ್ಮೂರನೇ ತಾರೀಕು. ಈಗ ಬೆಳಿಗ್ಗೆ ಟೈಮ್ ಕರೆಕ್ಟ್ ಒಂಬತ್ತುವರೆ ಆಗೈತಿ. ರೆಡಿಯಾಗಿ ಸೀದಾ ಕಂಪ್ನಿಗೆ ಹೊಂಟೇನಿ. ಇವತ್ತು ನಮ್ದು ಒಂದೇ ಪಾಳೆ ಐತಿ. ಬರ್ರಿ ಈಗ ಹೋಗೋಣ ಕಂಪ್ನಿಗೆ. ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದು ಎರಡೂವರೆ ಐತಿ ಈಗ ಮಧ್ಯಾಹ್ನ ಟೈಮ್. ಈಗ ಊಟ ಮಾಡ್ಕೊಂಡು ಬಂದ್ವಿ. ಇನ್ನೂ ಏನೋ ಲೋಡಿಂಗ್ ಬಂದಿಲ್ಲ. ಎರಡು ಗಾಡಿ ದೊಡ್ಡ ಗಾಡಿ ತುಂಬ್ಯಾರ ಬಳ್ಳಾರಿ ಜಿಂದಾಲಕ್ಕೆ ಅಂಥೇಳಿ. ಇದೊಂದು ಕ್ಯಾಂಟ್ರ್ ತುಂಬ್ಯಾರ, ಇದು ಜಿಂದಾಲಕ್ಕೆ. ಅದೊಂದು ಕ್ಯಾಂಟ್ರ್ ಅಲ್ಲಿ ಒಂದು ತುಂಬ್ಯಾರ, ಅದು ಜಿಂದಾಲಕ್ಕೆ. ಎರಡು ಒಂದೇ ಪಾಯಿಂಟ ಖಾಲಿ ಆಕ್ಕಾವ ಇವು. ಇನ್ನೂ ಏನು ಲೋಡಿಂಗ್ ಬಂದಿಲ್ಲ ಸಣ್ಣ ಗಾಡಿ ಇವತ್ತು. ನಮ್ದು ಒಂದೇ ಪಾಳೆ ಐತಿ. ಮಂದ್ರ ಬಡ ಬಡ ಲೋಡ್ ಮಾಡೋಣಂತೀಗ. ಫೈನಲ್ ಆಗಿ ಈಗ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ. ಎಲ್ಲಿ ಅಂತಂತಂದ್ರೆ ಕಂಪ್ಲಿ ಅಂತ ಅಂತ ಹೇಳ್ಯಾರ. ಕಂಪ್ಲಿಗೆ ಹಚ್ಚುನಿ ಗಾಡಿ. ಮಾ ಮಟೀರಿಯಲ್ ಸ್ವಲ್ಪ ಇರ್ತೈತಿ, ನೋಡೋಣ. ಕಂಪ್ಲಿ ಇವತ್ತು ಟೈಮ್ ಈಗ ಮೂರು ಗಂಟೆ ಆತ. ಈಗ ಬಂದೈತಿ ಲೋಡಿಂಗ್. ಖಾಲಿ ಅಂತೂ ಇವತ್ತು ನೋಡೋಣ, ಕೇಳೋಣ ಪಾರ್ಟಿಗೆ ಎಷ್ಟೊತ್ತಿನ ಮಟ್ಟ ಬಂದ್ರೆ ಖಾಲಿ ಮಾಡ್ತೀರ ಅಂತ ಹೇಳಿ. ಮೊದ್ಲು ಗಾಡಿ ಹಚ್ಚುನ್ ಬರ್ರಿ. ಮೊದಲು ಗಾಡಿ ಹಚ್ಚುನು. ಆ ಗಾಡಿ ಹಗ್ಗ ಹಾಕತ್ತಾರ, ಅದ್ರ ಸಂಬಂಧ ನಮ್ಗೆ ಈ ಕಡೆ ಹಚ್ಚಂದಾರ. ಇದೊಂದು ಗಾಡಿ ಖಾಲಿ ಮಾಡಕ್ಕೆ ಬಂದೈತಿ ಈಗ ಕ್ಯಾಂಟ್ರದ ಕಂಟೈನರ್. ಅದಕ್ಕೆ ನಾವು ಇಲ್ಲಿ ಹಚ್ಚುನ್ ಈಗ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ. ಮಟ್ರಲ್ ತೆಗಿಯಾಕತ್ತಾರ ಅವ್ರು. ಇವತ್ತು ಈ ಕಡೆ ಹಚ್ಚೀನಿ ಗಾಡಿ. ಮಟ್ರಲ್ ತೆಗಿಯಾಕತ್ತಾರ. ಕುರ್ಚಿ ಬಂಡಲು ಬಾಕ್ಸು ಎಲ್ಲ ಅದಾವಂತ, ಅದ್ರ ಸಂಬಂಧ. ಕಂಪ್ನಿಯಿಂದ ಗಾಡಿ ಲೋಡ್ ಮಾಡ್ಕೊಂಡು ಬಿಟ್ಟೇನಿ. ಮಳೆ ಅಂತೂ ಜಗ್ಗಿ ಬರತೈತಿ ಇವತ್ತು ಹುಬ್ಳ್ಯಾಗ. ಭಾಳ ಅಂದ್ರೆ ಭಾಳ ಮಳೆ ಆಗೈತಿ. ಬಿಲ್ಲಿ ಕೊಟ್ರ ಟೈಮ್ ಎಷ್ಟಪ್ಪ, ಆರೂವರೆ ಆಗೈತಿ ಈಗ. ಮನೆಗೆ ಹೊಂಟೇನಿ. ಮೊದ್ಲ ಡೀಸೆಲ್ ಡೀಸೆಲ್ ಹಾಕ್ಸೋನ್ ಈಗ. ಡೀಸೆಲ್ ಹಾಕಿಸಿ ಆಮ್ಯಾಗ ಮನೆಗೆ ಹೋಗೋಣ. Welcome back to my channel. ಇವತ್ತು ಎಷ್ಟನೇ ತಾರೀಕು ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು. ನಿನ್ನೆನೆ ನಮ್ಮ ಗಾಡಿ ಲೋಡ್ ಆಗೈತಿ ಕಂಪ್ನಿಗೆ. ಅದಕ್ಕೆ ಈಗ ಬಿಟ್ಟೇನಿ ಮನಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಕರೆಕ್ಟ್ ಐದು ಗಂಟೆ ಆಗೈತಿ. ಈಗ ಮನಿ ಬಿಟ್ಟು ಹೊಂಟೇನಿ. ಇದು ಶಿರಗುಪ್ಪಿ ರೋಡ್ ಇದೆ. ಶಿರಗುಪ್ಪಿ ಮತ್ತು Gadag road. Gadag road touch ಮಾಡಿ ಹೊಂಟೇನಿ ಈಗ. ಫೈನಲ್ ಆಗಿ ಗದಗ ಕಡೆ ಬಂದೆ ಈಗ. ಇಲ್ಲಿಂದ ಆರು ಕಿಲೋಮೀಟರ್ ಐತಿ ಗದಗ. ಇಲ್ಲೇ ಮುಂದೆ ಸರ್ವಿಸ್ ರೋಡ್ ಇಳಿದು ಹೋದ್ರೆ ನಾವು ಸೀದಾ ಹೋಗೋಣ ಕೊಪ್ಪಳ. ಕೊಪ್ಪಳದಿಂದ ಗಂಗಾವತಿಗೆ ಹೋಗ್ಬೇಕು. ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಕೊಪ್ಪಳ ಮಠ ಬಂದೇನಿ. ಇನ್ನೂ ಹದಿನಾಲ್ಕು ಕಿಲೋಮೀಟರ್ ಐತಿ ಇಲ್ಲಿಂದ ಕೊಪ್ಪಳ. ಇಲ್ಲಿಂದ ಹದಿನಾಲ್ಕು ಕಿಲೋಮೀಟರ್ ಐತಿ ಕೊಪ್ಪಳ. ಕೊಪ್ಪಳಕ್ಕೆ ಹೋಗಿ ಅಲ್ಲೇ ನಾಷ್ಟ ಮಾಡೋದಾದ್ರೆ ಅಲ್ಲೇ ನಾಷ್ಟ ಮಾಡೋಣ, ಇಲ್ಲ ಅಂದ್ರೆ ಸೀದಾ ಹೋಗೋಣ.
ಫೈನಲ್ ಆಗಿ ಕೊಪ್ಪಳ ರೀಚ್ ಆದೆ ಈಗ. ಇಲ್ಲಿಂದ ಇನ್ನೂ ಎಪ್ಪತ್ತು ಕಿಲೋಮೀಟ್ರ್ ಐತಿ ಗಂಗಾವತಿ, ಐವತ್ತು, ಆ ಕಡೆಯಿಂದ ಒಂದು ಹದಿನೈದು ಕಿಲೋಮೀಟ್ರ್. ಈಗ ಇಲ್ಲೇ ಕೊಪ್ಪಳದಾಗ ಅದೇನಿ. ಇಲ್ಲೇ ಎಲ್ಲಾರ ನಾಷ್ಟ ಮಾಡಿದ್ರ ಅಂತ ನೋಡ್ಬೇಕೀಗ. ಕೊಪ್ಪಳ ಸಿಟಿ ಒಳಗೆ ಹೊಂಟೇನಿ ಈಗ. ಅಲ್ಲೇ ಮುಂದೆ ನಾಷ್ಟದ ಅಂಗಡಿ ಅದಾವ, ಅಲ್ಲೇ ಹೋಗಿ ನಾಷ್ಟ ಮಾಡಿದ್ರ ಆತ್ ಎಲ್ಲಾರ. ಇಲ್ಲಿ ಸಿಟಿ ಒಳಗೆ ಅದೇನೀಗ, ಕೊಪ್ಪಳ ಸಿಟಿ ಇದೆ. ಇಲ್ಲಿ ಐತಿ ನೋಡ್ರಿ, ಲಾಸ್ಟ್ ಟೈಮ್ ಖಾಲಿ ಮಾಡಿದ್ನಲ್ಲ ನಾನು ವಾಟರ್ ಏನು ಪ್ಯೂರಿಫೈಯರ್ ಎಲ್ಲ ಇರ್ಕೊಂಡು, ಇದ ಅಂಗಡಿ ವೈಷ್ಣವಿ ಅಂತಂತೇಳಿ ಇಲ್ಲೇ ಖಾಲಿ ಮಾಡಿದ್ದೆ. ಈಗ ಇಲ್ಲೇ ಮುಂದೆ ಹೋಗೋಣ, ಇಲ್ಲೇ ನಾಷ್ಟದ ಅಂಗಡಿ ಅದಾವ ಇಲ್ಲಿ. ಇಲ್ಲೇ ಐತಿ ಹೋಟೆಲ್ ನಾಷ್ಟದ್ದು, ಇಲ್ಲೇ ನಾಷ್ಟ ಮಾಡಿ ಹೋದ್ರತ್ತಿಗೆ. ಇಲ್ಲೇ ಐತಿ, ಇಲ್ಲೇ ಸೈಡ್ ಹಾಕೋಣ ಎಲ್ಲಾರ. ಇಲ್ಲೇ ಹಿಂದೆ ನಾಷ್ಟಾದ ಅಂಗಡಿ ಐತಿ, ನಾಷ್ಟ ಮಾಡಿ ಬರೋಣ. ನಿನ್ನೆ ನೋಡ್ರಿ ಇಲ್ಲೇ ಮಳೆ ಬರೋ ಸಂಬಂಧ ಜಲ್ದಿ ತಾಡ್ಪಲ್ ಹಾಕಿದ್ವಿ, ತಾಡ್ಪಲ್ ಹಾಕಿದ್ದು ತೋರ್ಸಲ್ಲ. ಮಾಲ್ ಏನು ಭಾಳ ಇಲ್ಲ, ಲೋಡ್ ಮಾಡಿ ತಾಡ್ಪಲ್ ಹಾಕಿ ನಿಂದ್ರಿಸಿದ್ದೆ. ಹಿಂಗೆ ಹಾಕ್ಯ ನೋಡ್ರಿ ತಾಡ್ಪಲ್. ಅಲ್ಲಿಂದ ನಾಷ್ಟ ಮಾಡಿ ಸೀದಾ ಈಗ ಗಿನಿಗೇರ ರೀಚ್ ಆಗೀನಿ. ಇಲ್ಲಿ ಮುಂದೋಗಿ ಲೆಫ್ಟ್ ಹೊಡಿಬೇಕ, ಇಲ್ಲಿಂದ ಐತಿ. ಇನ್ನೂ ಇನ್ನೂ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ ನಮ್ಗೆ ಗಂಗಾವತಿ. ನೋಡ್ರಿ ಇಲ್ಲಿ ಗುಡ್ಡ ಅದು ಎಲ್ಲ. ಫೈನಲ್ ಆಗಿ ನಾನೀಗ ಭತ್ತದ ನಾಡು ಗಂಗಾವತಿಗೆ ರೀಚ್ ಆದೆ. ಇಲ್ಲಿಂದ ಭಾಳ ಇಲ್ಲ, ಹದಿನೈದು ಕಿಲೋಮೀಟ್ರ್ ಐತಿ ಕಂಪ್ಲಿ ಬರೀ. ಅದೊಂದು ಪಾಯಿಂಟ್, ಅಲ್ಲೇ ಹೋಗ್ಬೇಕು ನಾವು ಡೈರೆಕ್ಟ್. ಇಲ್ಲೇ ಮುಂದೆ ಸರ್ಕಲ್ನಾಗ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಮತ್ತೆ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. ನಾವು ಗಂಗಾವತಿ ಅನ್ಲೋಡ್ ಮಾಡಕ್ಕೆ ಇನ್ನೊಂದು ಪಾಯಿಂಟಿಗೆ ಬರ್ತೀವಲ್ಲ, ಅದು ಇಲ್ಲೇ ಒಳಗೆ ಹೋಗ್ಬೇಕು ರೈಟ್. ಆದ್ರೆ ಇದು ನಾವು ಹೋಗತ್ತಿದ್ದು ಈಗ ಕಂಪ್ಲಿಗೆ. ಇದೇ ರೋಡ್ನಾಗ ರೈಟ್ ಹೊಡಿಬೇಕು ಈಗ, ಇದೇ ಸರ್ಕಲಿಗೆ ರೈಟ್ ಹೊಡ್ಕೊಂಡು ಹೋಗ್ಬೇಕು. ಅಲ್ಲಿ ಮತ್ತೆ ಮುಂದೆ ಹೋಗಿ ಮತ್ತೆ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ಒಂದ ರೋಡ. ಇಲ್ಲಿಂದ ಕರೆಕ್ಟ್ ಹತ್ತು ಕಿಲೋಮೀಟ್ರ್ ತೋರ್ಸತೈತಿ ಈಗ. ಕರೆಕ್ಟಾಗಿ ಗಂಗಾವತಿ ಮುಗೀತಿಗ. ಇಲ್ಲಿಂದ ಸೀದಾ ಇದೆ ಕಂಪ್ಲಿ ಚಾಲೂ ಈಗ. ಇಲ್ಲಿಂದ ಎಂಟು ಕಿಲೋಮೀಟ್ರ್ ಐತಿ ಬರೀ.
ಫೈನಲ್ ಆಗಿ ಕಂಪ್ಲಿ ರೀಚ್ ಆದೆ. ಕಂಪ್ಲಿ ರೀಚ್ ಆಗಿ ಇಲ್ಲೇ ಖಾಲಿ ಮಾಡೋದು ಪಾಯಿಂಟ್ ಕಡೆ ಹೊಂಟನಿಗೆ. ಇಲ್ಲೇ ಎಸ್ ಬಿ ಐ ಬ್ಯಾಂಕ್ ಕಡೆ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ ಬಂದೀನಿ. ಅನ್ಲೋಡಿಂಗ್ ಪಾಯಿಂಟ್ ಇಲ್ಲೇ ಐತೆ ನೋಡ್ರಿ, ಎಸ್ ಬಿ ಐ ಬ್ಯಾಂಕ್ ಕೆಳಗೈತಿ, ತಿರುಮಲ್ ಫರ್ನಿಚರ್ ಅಂತ ಹೇಳಿ. ಇದ ಅಂಗಡಿ ಇಲ್ಲೇ ಖಾಲಿ ಮಾಡ್ಬೇಕು ಅಂಡರ್ ಗ್ರೌಂಡ್ನಾಗ. ಅದಕ್ಕೆ ಇಲ್ಲಿ ಪಾರ್ಕಿಂಗಿಗೆ ಭಾಳ ಜಾಗ ಇರಂಗಿಲ್ಲ ರೀ ಅಂತ ಹೇಳಿದ್ರು ಅವ್ರು. ಎಸ್ ಬಿ ಐ ಬ್ಯಾಂಕ್ ಐತಲ್ಲ ಅದ್ರ ಸಂಬಂಧ ಇಲ್ಲಿ ಅದಕ್ಕೆ ಗಾಡಿ ಹಿಂಗೆ ರಿವರ್ಸ್ ಹಚ್ಬಿಟ್ಟೇನಿ. ಈ ತೊಗೊಂಬಂದು ಸೀದಾ ಖಾಲಿ ಮಾಡೋ ಪಾಯಿಂಟಿಗೆ ರಿವರ್ಸ್ ಹಚ್ಚೀನಿ. ಆ ಒಂಬತ್ತುವರೆಗೆ ಬರ್ತಾರಂತವ್ರೆ. ಅಲ್ಲಿ ಮಠ ಹಗ್ಗ ತಾಡ್ಪಲ್ ಹುಚ್ಚಿದ್ರ ಆತಿಗೆ ಹಗ್ಗ ತಾಡ್ಪಲದು ಹುಚ್ಚೀನಿ. ಇನ್ನೂ ಬಂದಿಲ್ಲ ಅವ್ರು. ಟೈಮ್ ಕರೆಕ್ಟ್ ಈಗ ಒಂಬತ್ತು ಗಂಟೆ ಆಗೈತಿ. ಒಂಬತ್ತುವರೆಗೆ ಬರ್ತೇನೆ ಅಂದಾರ. ಫೈನಲ್ ಆಗಿ ಹತ್ತು ಗಂಟೆ ಆತ. ಗಾಡಿ ಖಾಲಿ ಮಾಡಕ್ಕೆ ಚಾಲೂ ಮಾಡ್ರ ಅನ್ನಾರ. ಬಡ ಬಡ ಗಾಲಿ ಖಾಲಿ ಮಾಡ್ಕೊಂಡು ಹೋಗೋಣ ಇಲ್ಲಿಂದ. ಫೈನಲ್ ಆಗಿ ಎಲ್ಲ ಕುರ್ಚಿ ಅಂತ ಇಳಿಸಿದ್ವಿ. ಇದೊಂದು ಬಂಡಲ್ ಲಾಸ್ಟ್ ಐತಿ, ಇದೊಂದು ಇಳಿಸಿದ್ರ ಆತಿಗೆ. ಫೈನಲ್ ಆಗಿ ಪೂರ ಗಾಡಿ ಖಾಲಿ ಆತೆ. ಗಾಡಿ ಖಾಲಿ ಮಾಡಿ ಇವರೆಲ್ಲ ಕೌಂಟಿಂಗ್ ಮಾಡ್ಕೊಳತ್ತಾರ. ಇಲ್ಲಿ ಪೂರ ಎನಸ್ಕೊಳಕತ್ತಾರ. ಯಾಕಂದ್ರೆ ನಮ್ದು ಇವತ್ತು ಎಲ್ಲಾರಿಲ್ಲ, ಅದ್ರ ಸಂಬಂಧ ಪೂರ ಕೌಂಟ್ ಮಾಡ್ಕೋರಿ ಅಂತ ಹೇಳೇನಿ ಅವರಿಗೆ. ಎಷ್ಟು ಪೀಸ್ ಬಿಲ್ನಾಗ ಅದಾವು, ಒನ್ ನೈಂಟಿ ಟೂ ಅದಾವು. ಅಷ್ಟು ಪೂರ ಎಲ್ಲ ಕೊಟ್ಟೆ ಹೋಗ್ಬೇಕೀಗ. ಫೈನಲ್ ಆಗಿ ಪೂರ ಗಾಡಿ ಖಾಲಿ ಆತ. ಎಲ್ಲ ಲೆಕ್ಕ ಕೊಟ್ಟೆ ಅವ್ರಿಗೆ. ನೂರ ತೊಂಬತ್ತೆರಡು ಪೀಸ್ ಇದ್ವು, ನೂರ ತೊಂಬತ್ತೆರಡು ಪೀಸ್ ಲೆಕ್ಕ ಕೊಟ್ಟು ಹೊಂಟೇನಿ ಈಗ. ಬರ್ರಿ ಈಗ ಇಲ್ಲಿಂದ ಹೋಗೋಣ. ಟೈಮ್ ಈಗ ಕರೆಕ್ಟ್ ಹತ್ತುವರೆ ಆತ. ಪೂರ ಗಾಡಿ ಅನ್ಲೋಡ್ ಆತು ನಮ್ದು. ಅನ್ಲೋಡ್ ಆಗಿ ಬಿಟ್ಟೇನಿ ಈಗ. ಇಲ್ಲೇ ಲೆಫ್ಟ್ ಹೊಡಿಬೇಕು ನಾ ಈಗ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಗಂಗಾವತಿಗೆ ಬಂದೇನಿ. ಇದು ಗಂಗಾವತಿ ಸಿಟಿ ಒಳಗೆ ಹೋಗತ್ ರೋಡ್. ಸಿಟಿ ಒಳಗೆ ಆಸೆ ಹೋಗ್ಬೇಕು, ಯಾಕಂದ್ರೆ ಇರೋದು ಒಂದ ರೋಡ್ ಅದಕ್ಕೆ. ಅದಕ್ಕೆ ಸಿಟಿ ಒಳಗೆ ಆಸೆ ಹೋಗ್ಬೇಕು. ಹಿಂಗೆ ಸೀದಾನ ಹೋಗ್ಬೇಕು ಹುಬ್ಳಿಗೆ. ಇಲ್ಲಿಂದ ಒಂದ್ ನೂರ ಅರವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಇದು ಗಂಗಾವತಿ ಟೋಲ್ ಇದೆ. ಇಲ್ಲಿ ಮಠ ಬಂದೇನಿ ಈಗ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ ಕೊಪ್ಪಳ. ಇದು ನೋಡ್ರಿ ಬಿಜಾಪುರ ಮತ್ತು ಬೆಂಗಳೂರು ಹೈವೇ ಮ್ಯಾಗಿಂದ ನಾವು ಹಿಂಗಾದ್ರೆ ಬುಡಕಾಸಿ ಸೀದಾ ಹೋಗ್ಬೇಕು. ಬೂದ್ಗುಂಪ ಕ್ರಾಸ್ನಾಗ ಅದನ್ನ ಈಗ. ಇಲ್ಲಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಐತಿ ಕೊಪ್ಪಳ. ನಾವು ಬರಬೇಕಾರ ಇಲ್ಲೇ ರೈಟ್ ಸೈಡ್ ಗಾಡಿ ಹೊಂಟೈತಿ ನೋಡ್ರಿ. ಅಲ್ಲಿ ಬಂದಿದ್ವಿ ಕೆಳಗೆ, ಈ ಬ್ರಿಡ್ಜ್ ಕೆಳಗೆ ಆಶ್ ಬಂದಿದ್ವಿ ಗಿನಗೆರೆ ಮ್ಯಾಗ. ಈಗ ಇದು ಸೀದಾ ಹೊರಗೆ ಹೋಗಿ ಹೊಸಪೇಟೆ ರೋಡಿಗೆ ಟಚ್ ಆಕೈತಿ. ಹೊಸಪೇಟೆ ಮತ್ತು ಕೊಪ್ಪಳ ರೋಡಿಗೆ ಟಚ್ ಆಕೈತಿ. ಹಂಗೆ ಹೋಗೋಣ. ಈಗ ಎಲ್ಲಿ ಬಂದೇನಪ್ಪ ಅಂದ್ರೆ ಗಿನಗೆರೆಯಾಗ ಅದೇನಿ. ಇದು ರೈಲ್ವೆ ಬ್ರಿಡ್ಜ್ ಇದೆ. ರೈಲ್ವೆ ಬ್ರಿಡ್ಜ್ ಹತ್ತಿ ಹೋದ್ರ ಅದಂತೆ ಹೊಂಟನಿಗೆ.
ಅಲ್ಲಿ ಕಾಣ್ತೈತೆ ನೋಡ್ರಿ, ಅದ ರೋಡಿಗೆ ಹೋಗಿ ಟಚ್ ಆಗ್ಬೇಕೀಗ. ಹಿಂಗೆ ಸೀದಾ ಆ ಕಡೆ ಆಶೆ ಹೋಗಿದ್ರೆ ಇದಕ್ಕೆ ಹೋಗಿತ್ತು ಸೀದಾ ಸಿಟಿ ಒಳಗೆ. ಇದು ಹೊರಗೆ ಮೇನ್ ಬೈಪಾಸಿಗೆ ಟಚ್ ಆಕೈತಿ, ಅದಕ್ಕೆ ಹಿಂಗೆ ಹೊಂಟೇನಿ ಈಗ. ಅಲ್ಲಿ ಸಿಟಿ ಒಳಗೆ ಈಗ ಟ್ರಾಫಿಕ್ ಭಾಳ ಆಕೈತಿ ಕೊಪ್ಪಳದಾಗ, ಅದಕ್ಕೆ ಆ ಬ್ರಿಡ್ಜ್ ಬಿಡು ಕಾಶಿ ಹೊಂಟೇನೀಗ. ಇದ ಮೇನ್ ರೋಡಿಗೆ ಹತ್ಬೇಕ. ಇಲ್ಲೇ ಹತ್ತಿದ್ರೆ ಸೀದಾ ಅಲ್ಲೇ ಹೋಗ್ಕೊ ನಾವು. ಹೊರಗಿಂದ ಹೊರಗೆ ಹೋಗತ್ತಿದ್ ರೋಡ್, ಅದಕ್ಕೆ ಇಲ್ಲಿ ಹೊಂಟೇನಿ ನಾನೀಗ. ರೋಡ್ ಇಲ್ಲೇ ಬಂದು ಟಚ್ ಆಕತ್ತಿದೆ. ಅದಕ್ಕೆ ಸಿಟಿ ಒಳಗೆ ಹೋಗಕ್ಕೆ ಹೋಗ್ಲಿಲ್ಲ ಅಲ್ಲಿ, ಯಾಕಂದ್ರೆ ಟ್ರಾಫಿಕ್ ಭಾಳ ಆಕತ್ತೆ ಅಂತೇಳಿ. ಅದಕ್ಕೆ ಇಲ್ಲೇ ಬಂದು ಮೇನ್ ಬೈಪಾಸಿಗೆ ಟಚ್ ಆಗಿ ಹೊಂಟೇನಿ. ಇಲ್ಲಿಂದ್ರ ಭಾಳ ಇಲ್ಲ, ಒಂದು ಎರಡು ಕಿಲೋಮೀಟ್ರ್ ರೌಂಡ್ ಆಕತ್ತೆ ಅಷ್ಟೇ, ಟೆನ್ಷನ್ ಇರಂಗಿಲ್ಲ ಸುಮ್ಮನೆ. ಫೈನಲ್ ಆಗಿ ಈಗ ಗದಗ ರೀಚ್ ಅದ್ಯಾ. ಇಲ್ಲಿಂದ ಹುಬ್ಳಿ ಅರವತ್ತು ಕಿಲೋಮೀಟ್ರ್ ಐತ್ರಿ. ಇಲ್ಲಿ ಇಲ್ಲಿಂದ ಅರವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ ಕರೆಕ್ಟ್. ಇನ್ನೂ ಒಂದು ತಾಸು ದೀಡ್ ತಾಸು ಬೇಕು. ಟೈಮ್ ಕರೆಕ್ಟ್ ಈಗ ಒಂದು ಹದಿನೈದು ಆಗೈತಿ ಗದಗ್ನಾಗ ಅದನೀಗ. ಫೈನಲ್ ಆಗಿ ಹುಬ್ಳಿ ರೀಚ್ ಆದೆ. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಐತಿ ಕಂಪನಿ ಬರೀ, ಅದಕ್ಕೆ ಹೊಂಟೇನೀಗ. ಒಂದು ಸ್ವಲ್ಪ ರಾಂಗ್ ರೂಟ್ನಾಗ ಹೋಗ್ಬೇಕಿಲ್ಲಿ, ಅದ್ರ ಸಂಬಂಧ ಹೊಂಟೇನಿ. ಯಾಕಂದ್ರೆ ಅಲ್ಲಿ ಮುಂದೆ ಬ್ರಿಡ್ಜ್ ಅದು ಏನೇ ಕಟ್ಟಿಲ್ಲ, ಅದ್ರ ಸಂಬಂಧ ಇಲ್ಲೇ ಹೋಗಿ ಇಲ್ಲೇ ರೈಟ್ಗೆ ಹೋಗಿ, ಇಲ್ಲಿಕಂದ್ರೆ ಅಲ್ಲಿ ಬುಡು ಕ್ರಾಸ್ಗೆ ಹೋಗಿ ಬರ್ಬೇಕು. ಫೈನಲ್ ಆಗಿ ಕಂಪ್ನಿಯಿಂದ ನಾಷ್ಟಾ ಬಂದೇನಿ ಈಗ ಕಂಪ್ನಿಗೆ. ಕಂಪ್ನಿಗೆ ಬಂದು ಪಾಳೆ ಹಚ್ಚೇನಿ. ಎಷ್ಟನೇ ಪಾಳೆಪ್ಪ ಅಂದ್ರೆ ಒಂದು ಎರಡು ಮೂರನೇ ಪಾಳೆ ನಮ್ದು. ಒಂದು ಗಾಡಿ ತುಂಬ್ಯಾರ ಈಗಾಗಲೇ, ಎರಡನೇ ಪಾಳೆ ನಮ್ದು ಈಗ. ಇಲ್ಲೇ ನೋಡ್ರಿ ತೊಗೊಂಬಂದು ನಮ್ಮ ಗಾಡಿ ಇಲ್ಲಿ ಹಚ್ಚೇನಿ. ಇದು ಗಣೇಶ್ ಸಾಬರ್ ಗಾಡಿ, ಅದೊಂದು ಲೈಲ್ಯಾಂಡ್. ಆ ಸದ್ದಾಮ ಒಂದು ತುಂಬಾಕತ್ತಾನ. ಆತೀಗ ನಮ್ದು ಎರಡನೇ ಪಾಳೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.